ನಮಸ್ತೆ ಎಲ್ರಿಗೂ. ಇವತ್ತು ನಮ್ಮ ಯಜಮಾನ್ರ ರೆಸಿಪಿ. ಇವತ್ತು ನಮ್ಮ ಹೋಟ್ಲಿಗೆ ಉಪ್ಪಿನಕಾಯಿ ಹಾಕ್ತಾ ಇದ್ದಾರೆ ಯಜಮಾನರು. ಇವಾಗ ಮಾವಿನಕಾಯಿ ಸಿಗೋದಿಲ್ಲಲ್ಲ, ಹಾಗಾಗಿ ಲಿಂಬೆಹಣ್ಣಿನ ಉಪ್ಪಿನಕಾಯಿ ಹಾಕ್ತಾ ಇದ್ದಾರೆ. ಯಾವ ಸೀಸನಲ್ಲಿ ಮಾವಿನಕಾಯಿ ಸಿಗೋ ಸೀಸನಲ್ಲಿ ಮಾವಿನಕಾಯೇ ಹಾಕೋದು ಜಾಸ್ತಿಯಾಗಿ. ಆನಂತರ ಬೇರೆ ಬೇರೆ ಎಲ್ಲ ಹಾಕ್ತೇವೆ, ಮಿಕ್ಸ್ ವೆಜಿಟೇಬಲ್ಸ್, ಹಾಗೆಯೇ ಇದು ಲಿಂಬೆ ಹುಳಿ ಎಲ್ಲ. ಇವತ್ತು ಲಿಂಬೆ ಹುಳಿಯ ಉಪ್ಪಿನಕಾಯಿ ಹಾಕ್ತಾ ಇದ್ದಾರೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡುವ ಅಂತ. ನಮ್ಮ ಹೋಟ್ಲಿಗೆ ಜಾಸ್ತಿಯಾಗಿ ನಾವೇ ಮನೆಯಲ್ಲಿ ಉಪ್ಪಿನಕಾಯಿ ಮಾಡುವುದು ಜಾಸ್ತಿಯಾಗಿ, ಹೊರಗಡೆದು ತಗೊಳ್ಳೋದು ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಇವಾಗ ಲಿಂಬೆ ಹುಳಿಯನ್ನೆಲ್ಲ ಚೆನ್ನಾಗಿ ತೊಳೆದು ಒರೆಸಿ ಆನಂತರ ಈ ರೀತಿ 4 ಪೀಸ್ ಅಥವಾ 8 ಪೀಸ್ ನಿಮಗೆ ಬೇಕಾದ ಸೈಜಲ್ಲಿ ಕಟ್ ಮಾಡ್ಕೊಳ್ಬೇಕು. ನಂತರ ಯಜಮಾನ್ರಲ್ಲಿ ಕಟ್ ಮಾಡಿಡ್ತಾ ಇರುವಾಗ ಮಗ ಅದರ ಬೀಜ ಎಲ್ಲ ಹೆಕ್ತಾ ಇದ್ದ. ಬೀಜ ಎಲ್ಲ ಹೆಕ್ಕಿದರೆ ಒಳ್ಳೆಯದು, ಬೀಜ ಹೆಕ್ಕದಿದ್ರೆ ಕಹಿ ಬರ್ತದೆ ಸ್ವಲ್ಪ ಜಾಸ್ತಿ ನಮಗೆ. ಮತ್ತು ಇದು ಬೇಗ ಒಂದು ವಾರದಲ್ಲೇ ಮುಗಿಯೋದ್ರಿಂದ ಒಂದೊಂದು ಉಳಿದ್ರೂ ಪರವಾಗಿಲ್ಲ, ಬೇಗ ಮುಗೀತಲ್ಲ. ಇಲ್ಲ ಇಟ್ಟಷ್ಟು ದಿನ ಕಹಿ ಜಾಸ್ತಿ ಆಗ್ತದೆ. ಕಟ್ಟೆಲ್ಲ ಮಾಡಿದ ನಂತರ, ಬೀಜ ಎಲ್ಲ ಹೆಕ್ಕಿದ ನಂತರ ಇಲ್ಲೊಂದು ದೊಡ್ಡ ಪಾತ್ರೆ ತಗೊಂಡಿದ್ದಾರೆ. ಅದಕ್ಕೆ ಸ್ವಲ್ಪ ಎಣ್ಣೆ, ಇಲ್ಲಿ ತೆಂಗಿನೆಣ್ಣೆನೇ ಹಾಕ್ತಾ ಇದ್ದಾರೆ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ, ಹಾಗೇನೊಂದು 2 ಹಿಡಿಯಷ್ಟು ಸಾಸಿವೆ. ಉಪ್ಪಿನಕಾಯಿಗೆ ಯಾವಾಗಲೂ ಸಾಸಿವೆ ಜಾಸ್ತಿ ಹಾಕೋದು. ಹಾಗೆ ಸಾಸಿವೆ ಎಲ್ಲ ಚಟಪಟ ಸಿಡಿಲಿಕ್ಕೆ ಶುರು ಆದಮೇಲೆಲ್ಲ ಸಾಸಿವೆ ಸಿಡ್ದಾಗಬೇಕು. ಆನಂತರ ಆಮೇಲೆ ಇಲ್ಲಿ 1 ಹಿಡಿಯಷ್ಟು ಕರಿಬೇವು ಕೂಡ ಹಾಕ್ತಾ ಇದ್ದಾರೆ. ಕರಿಬೇವನ್ನು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸಿದ ನಂತರ ಸ್ವಲ್ಪ ಬಾಡಬೇಕು, ಅದು ಕೂಡ ಹಸಿ ಹಸಿಯಾಗಿರಬಾರ್ದು ಎಲೆ. ಸ್ವಲ್ಪ ಬಾಡಿದ ನಂತರ ಇದಕ್ಕೆ ಸ್ವಲ್ಪ ಇಂಗು ಕೂಡ ಹಾಕ್ತಾ ಇದ್ದಾರೆ. ಇಲ್ಲಿ ಪುಡಿ ಇಂಗು ಹಾಕ್ತಾ ಇದ್ದಾರೆ. ಆನಂತರ ಈ ಇಂಗು ಹಾಕಿದ ನಂತರ ಸ್ವಲ್ಪ ಮಿಕ್ಸ್ ಮಾಡಿ ಇಲ್ಲಿ ಮೆಣಸಿನ ಹುಡಿ, ಇಲ್ಲಿ ಒಂದು 2 kg ಲಿಂಬೆ ಹಣ್ಣು ಅಂತ ಕಾಣಬೇಕು. ಹಾಕಿದ ನಂತರ ಒಂದು 100 ಗ್ರಾಮಿನ ಪ್ಯಾಕೆಟ್ ಫುಲ್ ಮೆಣಸಿನ ಹುಡಿಯನ್ನು ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಅದನ್ನು ಬಾಡಿಸ್ತಿದ್ದಾರೆ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡಬೇಕು, ಯಾಕೆಂದರೆ ಈ ಮೆಣಸಿನ ಹುಡಿ ಕಪ್ಪಾಗಬಾರ್ದು, ಕರಂಚಿ ಹೋಗಬಾರ್ದು ಅದಕ್ಕೆ. ಆನಂತರ ಮೆಣಸಿನ ಹುಡಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದ ನಂತರ ಇಲ್ಲಿ ಒಂದು ಹದಾದಷ್ಟು ಲಿಂಬೆಹಣ್ಣಿನ ಹದಾದಷ್ಟು ನೋಡಿ ಒಂದು ಮುಳುಗುವಷ್ಟು ನೀರು ಕೂಡ ಸೇರಿಸಿ ಅದಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಕೂಡ ಸೇರಿಸ್ತಾ ಇದ್ದಾರೆ. ಉಪ್ಪು ಕಡಕ್ಕಾಗಿ ಹಾಕಬೇಕು. ಆನಂತರ ಇಲ್ಲಿ ಅದು ಕುದಿಲಿಕ್ಕೆ ಶುರುವಾಗ್ತದೆ ನೋಡಿ. ನೀರು ಹಾಕಿದ ನಂತರ ಉಪ್ಪು ಮೆಣಸಿನ ಹುಡಿ ಹಾಕಿದೆಲ್ಲ ನಂತರ ಇಲ್ಲಿ ಕಟ್ ಮಾಡಿಟ್ಟ ಲಿಂಬೆ ಹಣ್ಣನ್ನು ಸೇರಿಸ್ತಾ ಇದ್ದಾರೆ. ಲಿಂಬೆ ಹಣ್ಣನ್ನು ಸೇರಿಸಿ ಒಂದು ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದೊಂದು ಸಣ್ಣ ಕುದಿ ಬಂದರೆ ಸಾಕು. ಇದು ಕುದಿದ ನಂತರ ಉಂಟಲ್ಲ, ಇದಕ್ಕೆ ಮುಚ್ಚಳ ಮುಚ್ಚಿ ಹಾಗೇನೆ ಸ್ವಲ್ಪ ಹೊತ್ತು ಬಿಡೋದು, ಸ್ವಲ್ಪ ತಣ್ಣಗೆ ಆಗಬೇಕು. ಹಾಗೆಯೇ ಜಾಸ್ತಿ ಮೊದಲೇ ಬೇಯಿಸಲಿಕ್ಕಿಲ್ಲ, ಒಂದು ಕುದಿ ಬಂದರೆ ಸಾಕು. ನಂತರ ಮುಚ್ಚಳ ಮುಚ್ಚಿಟ್ಟರೆ ಆ ಬಿಸಿಗೆ ಏನಾದರೂ ಸಾಫ್ಟ್ ಆಗ್ತದೆ, ಅಷ್ಟು ಸಾಫ್ಟ್ ಆದರೆ ಸಾಕು. ಆನಂತರ ಫುಲ್ ಕಂಪ್ಲೀಟ್ ತಣ್ಣಗೆ ಆಗುವಾಗ ಒಳ್ಳೆ ಮಂದವಾಗಿ ಬಂದಿರ್ತದೆ ಉಪ್ಪಿನಕಾಯಿ, ದಪ್ಪ ದಪ್ಪ ಇರ್ತದೆ ಅದರದ್ದು ನೋಡಿ. ಇಷ್ಟು ಹೀಗೆ ಹೀಗೆ ಬಂದಿದೆ. ಒಂದು ಡಬ್ಬ ಕೂಡ ಹತ್ತಿರದಲ್ಲಿ ಇಟ್ಟಿದ್ದೇವೆ. ಒಂದು 5 kg ಉಪ್ಪಿನಕಾಯಿ ಅಷ್ಟು ಆಗಿದೆ ಇಲ್ಲಿ. ಈ ಡಬ್ಬಕ್ಕೆ ಫಿಲ್.